ಎಲ್ರಿಗೂ ನಮಸ್ಕಾರ. ಹನುಮಾನ್ ಜಯಂತಿ 2025ರ ಶುಭ ಮುಹೂರ್ತ ಮತ್ತು ದಿನಾಂಕವನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹನುಮಾನ್ ಜನ್ಮೋತ್ಸವವನ್ನು ಶ್ರೀರಾಮಚಂದ್ರನ ಕಟ್ಟಭಕ್ತ ಮತ್ತು ಶಾಶ್ವತ ಸೇವಕ ಶ್ರೀ ಹನುಮಂತನ ಅವತಾರದ ದಿನಾಚರಣೆಯಾಗಿದೆ. ಹನುಮ ಜಯಂತಿಯ ಭಗವಾನ್ ಹನುಮಂತನ ಜನ್ಮದಿನವಾಗಿದ್ದು ಚೈತ್ರ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವುದು. ಈ ದಿನ ಹನುಮಂತನ ಪೂಜೆಯಿಂದ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಪೂಜಾ ವಿಧಿಯಲ್ಲಿ ಹನುಮಂತನ ಜೊತೆಗೆ ರಾಮ ಮತ್ತು ಸೀತಾಮಾತೆಯನ್ನು ಪೂಜಿಸಲಾಗುವುದು. ಹನುಮಾನ್ ಚಾಲೀಸ ಪಠಿಸುವುದು ಮತ್ತು ಆರತಿ ಮಾಡುವುದು ಸಹ ಮುಖ್ಯವಾಗಿದೆ. ಹನುಮಾನ್ ಜಯಂತಿ ಶ್ರೀರಾಮನ ಕಟ್ಟಭಕ್ತನಾದ ಭಗವಾನ್ ಆಂಜನೇಯ ಸ್ವಾಮಿಯನ್ನು ಜನ್ಮದಿನವನ್ನು ಆಚರಿಸುವ ಹಬ್ಬವಾಗಿದೆ. ದೇಶಾದ್ಯಂತ ಹನುಮ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಈ ದಿನ ಬಜರಂಗಬಲಿ ಹನುಮನನ್ನು ಪೂಜಿಸುವುದರಿಂದ ವ್ಯಕ್ತಿಯ ಎಲ್ಲ ತೊಂದರೆಗಳು ದೂರವಾಗುತ್ತವೆ. ಅಲ್ಲದೆ ವ್ಯಕ್ತಿಯ ಎಲ್ಲ ಆಸೆಗಳು ಈಡೇರುವುದು. ಹನುಮ ಜಯಂತಿ ಪೂಜಾ ವಿಧಿ. ಹನುಮ ಜಯಂತಿಯಂದು ಹನುಮಂತನ ಜೊತೆಗೆ ರಾಮ, ಸೀತಾ ಮಾತೆಯನ್ನು ಪೂಜಿಸಲಾಗುವುದು. ಈ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಕೆಂಪು ಬಟ್ಟೆ ಧರಿಸಿ ಅದಾದ ನಂತರ ಹನುಮಂತನಿಗೆ ಕುಂಭ, ಕೆಂಪು ಹೂಗಳು ಮತ್ತು ತುಳಸಿ ಎಲೆಗಳನ್ನು ಮತ್ತು ಲಡ್ಡುವನ್ನು ಪ್ರಸಾದವಾಗಿ ಅರ್ಪಿಸಿ ಅದರ ನಂತರ ಮಂತ್ರವನ್ನು ಪಠಿಸಿ ನಂತರ ಹನುಮಾನ್ ಚಾಲೀಸನ್ನು ಪಠಿಸಬೇಕು. ಕೊನೆಯಲ್ಲಿ ಆರತಿ ಮಾಡಿ ಎಲ್ಲರಿಗೂ ಪ್ರಸಾದವನ್ನು ವಿತರಿಸಿ. 2025ರ ಹನುಮಾನ್ ಜಯಂತಿಯನ್ನು ಪ್ರತಿ ವರ್ಷ ದೇಶಾದ್ಯಂತ ಅತ್ಯಂತ ವೈಭವ ಮತ್ತು ಪ್ರದರ್ಶನದೊಂದಿಗೆ ಆಚರಿಸಲಾಗುವುದು. ಬಾಲ್ಯದಲ್ಲಿ ಸೂರ್ಯನನ್ನು ನುಂಗಲು ಪ್ರಯತ್ನಿಸಿದ, ತನ್ನ ಕೈಗಳಿಂದ ಪರ್ವತವನ್ನು ಎತ್ತಿದ ಮತ್ತು ರಾವಣನ ಇಡೀ ಲಂಕೆಯನ್ನು ತನ್ನ ಬಾಲದಿಂದ ಸುಟ್ಟುಹಾಕಿದ ಹನುಮಾನ್ ಹಿಂದೂ ಧರ್ಮದಲ್ಲಿ ಅತ್ಯಂತ ಪೂಜ್ಯ ದೇವರುಗಳಲ್ಲಿ ಒಬ್ಬನೆಂದು ಪರಿಗಣಿಸಲ್ಪಟ್ಟ ರಾಮಭಕ್ತ. ಹನುಮಾನ್ಜಿ ಮತ್ತು ಹನುಮಾನ್ ಜಯಂತಿ 2025ರ ಕತೆ ಹೀಗಿದೆ. ವಾಯುವಿನ ಮಗ ಎಂದು ಕರೆಯಲ್ಪಡುವ ಭಗವಾನ್ ಹನುಮಂತ ಹಿಂದೂ ಪುರಾಣಗಳಲ್ಲಿ ಕೇಂದ್ರ ವ್ಯಕ್ತಿ. ರಾಮಾಯಣ ಮಹಾಕಾವ್ಯದಲ್ಲಿ ಅವರ ಕಥೆಗಳು ಪ್ರಮುಖವಾಗಿ ಕಂಡುಬರುತ್ತವೆ. ಅಲ್ಲಿ ಅವರು ರಾಮನ ಭಕ್ತನಾಗಿ ಮತ್ತು ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಸೀತೆಯನ್ನು ರಕ್ಷಿಸಲು ಸಹಾಯ ಮಾಡುತ್ತಾರೆ ಮತ್ತು ರಾಕ್ಷಸ ರಾಜ ರಾವಣನ ಮೇಲೆ ವಿಜಯ ಸಾಧಿಸಲು ಕೊಡುಗೆ ನೀಡುತ್ತಾರೆ. ವಾಯುಪುತ್ರ ಅಥವಾ ಪವನಪುತ್ರ ಎಂದು ಕರೆಯಲ್ಪಡುವ ವೀರ ಹನುಮನನ್ನು ಬಜರಂಗಬಲಿ, ಪವನಪುತ್ರ ಹನುಮಾನ್, ಅಂಜನಿಸುತ, ಜಾನಕಿ ಪ್ರಿಯ, ರಾಮಭಕ್ತ, ಲಕ್ಷ್ಮಣ ಪ್ರಾಣದಾತ ಮುಂತಾದ ಹಲವು ಹೆಸರುಗಳಿಂದ ಕರೆಯಲಾಗುತ್ತದೆ. ಹೀಗಾಗಿ ಅವನ ಭಕ್ತರು ಅವನನ್ನು ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ.
ಹನುಮಾನ್ಜಿ ಶಕ್ತಿ ಮತ್ತು ಬುದ್ಧಿವಂತಿಕೆಯ ದೇವರು. ಹನುಮಂತ ಕೇವಲ ದೈಹಿಕ ಶಕ್ತಿಯ ಸಂಕೇತವಲ್ಲ, ಬದಲಾಗಿ ಆಧ್ಯಾತ್ಮಿಕ ಭಕ್ತಿಯ ಸಂಕೇತವೂ ಹೌದು. ರಾಮನ ಮೇಲಿನ ಅವನ ಆಳವಾದ ಪ್ರೀತಿಯನ್ನು ದೇವರೊಂದಿಗಿನ ಆದರ್ಶ ಭಕ್ತನ ಸಂಬಂಧದ ಉದಾಹರಣೆ ಎಂದು ಪರಿಗಣಿಸಲಾಗುವುದು. ಅವನನ್ನು ಧೈರ್ಯ, ಬುದ್ಧಿವಂತಿಕೆ, ನಿಸ್ವಾರ್ಥ ಮತ್ತು ನಿಷ್ಠೆಯ ಸಾಕಾರ ರೂಪವಾಗಿ ನೋಡಲಾಗುತ್ತದೆ. ರಾಮನವಮಿ ಹಬ್ಬದ ನಂತರ ಪವಿತ್ರ ಹನುಮಾನ್ ಜಯಂತಿಯು ಪೂರ್ಣ ವೈಭವದಿಂದ ಬರುತ್ತದೆ. ಹೌದು, ಎಲ್ಲರೂ ತುಂಬ ಪೂಜಿಸುವ ಹನುಮಂತನ ಜನ್ಮದಿನ. ಅವರು ಮಹಾನ್ ಭಾರತೀಯ ಮಹಾಕಾವ್ಯ ರಾಮಾಯಣದ ಅತ್ಯುತ್ತಮ ನಾಯಕರಲ್ಲಿ ಒಬ್ಬರು. ಹಿಂದೂಗಳು ವಿಶೇಷವಾಗಿ ಹನುಮಂತನ ಪ್ರಿಯ ಭಕ್ತರು ಈ ಸಂದರ್ಭವನ್ನು ಅಪಾರ ಭಕ್ತಿಯಿಂದ ಮತ್ತು ಉತ್ಸಾಹದಿಂದ ಆಚರಿಸುತ್ತಾರೆ. ಹನುಮಾನ್ ಜಯಂತಿಯ ಹಬ್ಬದಂದು ಹನುಮನ ವೈವಿಧ್ಯಮಯ ಮುಖಗಳನ್ನು ಸ್ಮರಿಸಲಾಗುತ್ತದೆ ಮತ್ತು ಪೂಜಿಸಲಾಗುವುದು. 2025ರ ಹನುಮಾನ್ ಜಯಂತಿ ದಿನಾಂಕ ಮತ್ತು ತಿಥಿ ಹೀಗಿದೆ. ಹನುಮಾನ್ ಜಯಂತಿಯನ್ನು ಚೈತ್ರ ಮಾಸದಲ್ಲಿ ಆಚರಿಸಲಾಗುವುದು. ಈ ಸಮಯದಲ್ಲಿ ಅನೇಕ ಹಿಂದೂ ದೇವಾಲಯಗಳಲ್ಲಿ ವಿವಿಧ ಆಧ್ಯಾತ್ಮಿಕ ಚರ್ಚೆಗಳನ್ನು ಆಯೋಜಿಸಲಾಗುತ್ತದೆ. ಈ ವರ್ಷ ಹನುಮಾನ್ ಜಯಂತಿಯನ್ನು ಯಾವ ದಿನಾಂಕದಂದು ಆಚರಿಸಲಾಗುವುದು ಎಂದರೆ ಏಪ್ರಿಲ್ 12, 2025ರಂದು ಶನಿವಾರ. ಪೂರ್ಣಿಮಾ ತಿಥಿ ಆರಂಭ ಏಪ್ರಿಲ್ 12, 2025ರಂದು ಬೆಳಗ್ಗೆ 3:21ಕ್ಕೆ. ಪೂರ್ಣಿಮಾ ತಿಥಿ ಮುಕ್ತಾಯ ಏಪ್ರಿಲ್ 2025ರಂದು ಬೆಳಗ್ಗೆ 5:51ಕ್ಕೆ. ಹನುಮಂತನ ಮಹತ್ವ ಹೀಗಿದೆ. ಹಿಂದೂ ಧರ್ಮದಲ್ಲಿ ಹನುಮಂತನನ್ನು 8 ಅಮರರಲ್ಲಿ ಒಬ್ಬನೆಂದು ಪರಿಗಣಿಸಲಾಗಿದೆ. ಅವನು ಇನ್ನೂ ಭೂಮಿಯ ಮೇಲೆ ಇದ್ದಾನೆ ಎಂದು ಹೇಳಲಾಗುವುದು. ಧಾರ್ಮಿಕ ನಂಬಿಕೆಯ ಪ್ರಕಾರ ಹನುಮ ಜಯಂತಿಯ ದಿನದಂದು ಶುದ್ಧ ಮನಸ್ಸಿನಿಂದ ಪೂಜೆ ಮಾಡುವುದರಿಂದ ಹನುಮಂತನ ಆಶೀರ್ವಾದವನ್ನು ಪಡೆಯಬಹುದು. ಭಾರತೀಯ ಸಂಪ್ರದಾಯಗಳ ಪ್ರಾಚೀನ ಪ್ರಸಿದ್ಧ ಹೇಳಿಕೆಯ ಪ್ರಕಾರ ಶ್ರೀರಾಮನು ತಮ್ಮ ಎಲ್ಲ ದುಃಖಗಳನ್ನು ನಿವಾರಿಸಬೇಕೆಂದು ಬಯಸಿದರೆ ಹನುಮನ ಮೂಲಕ ಮಾತ್ರ ಭಗವಂತನನ್ನು ತಲುಪುವುದು. ಆದ್ದರಿಂದ ಈ ಹಬ್ಬವು ಶ್ರೀರಾಮ ಮತ್ತು ಹನುಮನ ಆಶೀರ್ವಾದವನ್ನು ಪಡೆಯಲು ಅತ್ಯಂತ ಸೂಕ್ತವಾದ ದಿನವಾಗಿದೆ. ಶ್ರೀರಾಮನ ಸಾರ್ವತ್ರಿಕ ಭಕ್ತನಾದ ಶ್ರೀ ಹನುಮಂತನಲ್ಲಿ ಅಪಾರ ಶಕ್ತಿಯನ್ನು ಅನುಭವಿಸಬಹುದು. ಅವರು ಸಂತೋಷವನ್ನು ದಯಪಾಲಿಸುತ್ತಾರೆ ಮತ್ತು ಸಮಸ್ಯೆಗಳನ್ನು ನಾಶ ಮಾಡುತ್ತಾರೆ ಎನ್ನುವ ನಂಬಿಕೆಯಿದೆ. ಪ್ರಸಿದ್ಧ ಹನುಮಾನ್ ಚಾಲೀಸವನ್ನು ನಿರಂತರವಾಗಿ ಪಠಿಸುವುದರಿಂದ ದುಃಖವನ್ನು ಹೋಗಲಾಡಿಸುವ ಮತ್ತು ಮಾಂತ್ರಿಕ ಶಕ್ತಿಯನ್ನು ಪಡೆಯುವ ಸಹಾಯ ಮಾಡುತ್ತದೆ ಎಂಬ ನಂಬಿಕೆಯಿದೆ. ಅದ್ಭುತ ಅಲ್ಲವೇ? ಹನುಮನ ಶಕ್ತಿಯು ಅನೇಕರನ್ನು ಅವರ ಕಟ್ಟ ಅಭಿಮಾನಿಗಳನ್ನಾಗಿ ಮಾಡಿದೆ. ಹನುಮಂತನ ದಂತಕಥೆ ಹೀಗಿದೆ. ಹನುಮಂತನು ಬಾಲ್ಯದಲ್ಲಿ ಪ್ರದರ್ಶಿಸಿದ ಚೇಷ್ಟೆಯ ಸ್ವಭಾವವನ್ನು ಅನೇಕ ಜನರು ನೆನಪಿಸಿಕೊಳ್ಳುತ್ತಾರೆ. ಒಂದು ಕಥೆಯ ಪ್ರಕಾರ ಅವನು ಪರ್ವತಗಳನ್ನು ದಾಟಿ ಸೂರ್ಯನನ್ನು ತಿನ್ನಲು ಆಕಾಶಕ್ಕೆ ಏರಿ ಅದು ಒಂದು ಹಣ್ಣು ಎಂದು ಭಾವಿಸಿದನು. ದುಷ್ಟಗ್ರಹವಾದ ರಾಹುಗ್ರಹವನ್ನು ರೂಪಿಸಲು ಸೂರ್ಯನ ಕಡೆಗೆ ಹೋಗುತ್ತಿದ್ದಾಗ ಹನುಮಂತನನ್ನು ನೋಡಿದನು.
ಹನುಮಂತನನ್ನು ಅವನು ತಡೆಯಲು ಅವನು ಪ್ರಯತ್ನಿಸಿದನು, ಆದರೆ ಹನುಮಂತನು ಅವನಿಗಿಂತ ಬಲಶಾಲಿಯಾಗಿದ್ದ ಕಾರಣ ವಿಫಲನಾದನು. ಆಗ ಸಹಾಯಕ್ಕಾಗಿ ರಾಹು ದೇವತೆಗಳ ರಾಜನಾದ ಇಂದ್ರನನ್ನು ಸಂಪರ್ಕಿಸಿದನು. ಈ ವಿಷಯವನ್ನು ಪರಿಹರಿಸಲು ಇಂದ್ರದೇವನು ತನ್ನ ವಜ್ರ ಆಯುಧವನ್ನು ಎಸೆದನು. ಅದು ಹನುಮಂತನಿಗೆ ತಗುಲಿತು. ನಂತರ ಅವನು ಮೂರ್ಛೆ ಹೋದನು. ತನ್ನ ಮಗ ನೆಲದ ಮೇಲೆ ಪ್ರಜ್ಞಾಹೀನನಾಗಿರುವುದನ್ನು ತಿಳಿದು ವಾಯುದೇವನು ಕೋಪಗೊಂಡು ಭೂಮಿಯ ಮೇಲೆ ಜೀವನವನ್ನು ಕಷ್ಟಕರವಾಗಿಸಿದನು. ಶೀಘ್ರದಲ್ಲೇ ದೇವರುಗಳು ತಮ್ಮ ತಪ್ಪನ್ನು ಅರಿತುಕೊಂಡರು ಮತ್ತು ಹನುಮಂತನನ್ನು ಮತ್ತೆ ಜೀವಂತಗೊಳಿಸಿದರು. ನಂತರ ಅವನಿಗೆ ಬಹು ವರಗಳನ್ನು ನೀಡಲಾಯಿತು. ಹನುಮಂತನ ಬಗ್ಗೆ ಕಥೆಗಳು ಮತ್ತು ಸಂಗತಿಗಳು ಹೀಗಿವೆ. ಅವರು ಹೇಗೆ ಬದುಕಿದರು ಎಂಬುದನ್ನು ಹಲವಾರು ವೀರರ ಕಥೆಗಳು ಸಾಕ್ಷಿಯಾಗಿವೆ ಮತ್ತು ಈ ಕಥೆಗಳನ್ನು ಇಂದಿಗೂ ನೆನಪಿಸಿಕೊಳ್ಳಲಾಗುತ್ತದೆ. ವಿಶೇಷವಾಗಿ ಹನುಮಾನ್ ಜಯಂತಿಯ ಸಿದ್ಧತೆಗಳ ಸಮಯದಲ್ಲಿ ರಾಮಾಯಣವು ಹನುಮಂತನನ್ನು ಪ್ರಮುಖ ಪಾತ್ರಗಳಲ್ಲಿ ಒಬ್ಬನೆಂದು ಮತ್ತು ರಾಮನ ಕಟ್ಟಾ ಭಕ್ತನೆಂದು ಚಿತ್ರಿಸುತ್ತದೆ. ರಾಕ್ಷಸ ರಾಜ ರಾವಣನ ವಿರುದ್ಧದ ದೀರ್ಘಕಾಲದ ಯುದ್ಧದಲ್ಲಿ ಅವನು ದೊಡ್ಡ ವಾನರಸೇನಾ ಜೊತೆಗೆ ರಾಮನನ್ನು ಬೆಂಬಲಿಸಿದನು. ಅವನ ಅಗಾಧ ಶಕ್ತಿ ಮತ್ತು ಬಲದಿಂದಾಗಿ ಪ್ರತಿಯೊಂದು ರಾಕ್ಷಸನು ಅವನ ವಿರುದ್ಧ ನಿಲ್ಲಲು ವಿಫಲನಾದನು. ನಿಸ್ಸಂದೇಹವಾಗಿ ಅದು ಅವನ ಬಾಲ್ಯದಿಂದಲೂ ದೇವರುಗಳಿಂದ ದಯಪಾಲಿಸಲ್ಪಟ್ಟ ಅಮೂಲ್ಯ ಕೊಡುಗೆಯಾಗಿತ್ತು. ಹನುಮಾನ್ ಜಯಂತಿ ದಿನ ಪಠಿಸಬೇಕಾದ ಮಂತ್ರ ಹೀಗಿದೆ. ಈ ಶ್ಲೋಕವನ್ನು ಸಾಧ್ಯವಾದಷ್ಟು ಹೆಚ್ಚಾಗಿ ಪಠಿಸುವುದು ವಿಶೇಷವಾಗಿ ಹನುಮಾನ್ ಜಯಂತಿಯಂದು ಶುಭವೆಂದು ಪರಿಗಣಿಸಲಾಗುವುದು. ಇದು ತೊಂದರೆಗಳು ಮತ್ತು ದುಃಖಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಮತ್ತು ಹೋರಾಟಗಳನ್ನು ಸುಲಭವಾಗಿ ಜಯಿಸಲು ಅತ್ಯಗತ್ಯವಾದ ಶಕ್ತಿಯನ್ನು ತುಂಬುತ್ತದೆ. ಇದನ್ನು ಲೆಕ್ಕವಿಲ್ಲದಷ್ಟು ಬಾರಿ ಪುನರಾವರ್ತಿಸುವುದು ಭಗವಂತನಿಗೆ ಹತ್ತಿರವಾಗಲು ಹೆಚ್ಚು ಅನುಕೂಲಕರವೆಂದು ಹೇಳಲಾಗುವುದು ಮತ್ತು ಆಶೀರ್ವಾದ ಅನುಗ್ರಹವನ್ನು ಪಡೆಯಲು ಭಗವಂತನ ಜನ್ಮದಿನದಷ್ಟು ಭರವಸೆಯ ದಿನ ಇನ್ನೊಂದಿಲ್ಲ. ಹನುಮಂತನು ನಿಮ್ಮನ್ನು ಎಲ್ಲ ಭಯಗಳಿಂದ ರಕ್ಷಿಸಲಿ ಮತ್ತು ದುಷ್ಟ ಶಕ್ತಿಗಳನ್ನು ನಿಮ್ಮ ಜೀವನದಿಂದ ಹೊರಹಾಕಲಿ. ದೇವರನ್ನು ಸ್ತುತಿಸಿ ಮತ್ತು ಸಮಾಧಾನಪಡಿಸಿ ಮತ್ತು ಹನುಮಾನ್ ಜಯಂತಿಯನ್ನು ಸಂತೋಷದಿಂದ ಆಚರಿಸಿ. ಎಲ್ಲರಿಗೂ ರಾಮನವಮಿ ಮತ್ತು ಹನುಮಾನ್ ಜಯಂತಿಯ ಶುಭಾಶಯಗಳು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.